ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ, ಅಂದರೆ ನ್ಯಾಷನಲ್ ಹೈವೇಯಿಂದ ಅರ್ಧ ಕಿಲೋಮೀಟ್ರ್ ಒಳಕ್ಕೆ ಇದು 80 ಅಡಿ ರಸ್ತೆನೇ. ಈ ರಸ್ತೆಗೆ ಹೊಂದಾಣಿಕೆ ಆದಂಗೆ 1 ಎಕರೆ 20ಗುಂಟೆ ಜಾಗ ಮಾರಾಟಕ್ಕಿದೆ. ಇದೇ ಜಾಗ, ಒಂದೇ ಪ್ಲಾಟು. ಹಿಂದಕ್ಕೆ ಗ್ರಾಮ, ಗ್ರಾಮಕ್ಕೆ ಅಟ್ಯಾಚ್ ಆಗಿದೆ ಜಾಗ ಇದು. ಬೇಕಾದ್ರೆ ಮುಂದೊಂದು ದಿನ ಸೈಟ್ನು ಸಹ ಮಾಡ್ಬೋದು. ಯಾಕೆಂದರೆ ಗ್ರಾಮಕ್ಕೆ ಅಟ್ಯಾಚ್ ಆಗಿರುವಂಥ ಜಾಗ, ಮೇನ್ ರೋಡ್ಗೆ ಇರುವಂಥ ಪ್ರಾಪರ್ಟಿ ಆಗಿರೋದ್ರಿಂದ ಮುಂದೊಂದು ದಿನ ಸೈಟು ಆಗ್ಬೋದು. 1 ಎಕರೆ 20ಗುಂಟೆ ಒಂದೇ ಪ್ಲಾಟ್ ಆಗೈತೆ. ಈಗ ಜಮೀನಲ್ಲಿ ಒಂದು 15ರಿಂದ 20 ತೆಂಗಿನ ಮರ ಬರ್ತವೆ. ಸುತ್ತ ಟೀಕ್ ಮರಗಳಿವೆ. ಸುತ್ತ ಟೀಕ್ ಮರ, ಒಂದು ರನ್ನಿಂಗ್ ಬೋರ್ ಇದೆ, ರನ್ನಿಂಗ್ ಬೋರ್ ಇದೆ. ದೇವರಿ ಸುತ್ತ ಟೀಕ್ ಮರಗಳಿವೆ. ಅದು ಇಂಚೇರದ ಗ್ರಾಮ. ಮನೆ 8 ಗಂಟ್ಲು ಜಾಗ, 1 ಎಕರೆ 20ಗುಂಟೆ, general property, clear documents, direct ರಿಜಿಸ್ಟರ್ಗೆ ಆಗುತ್ತೆ. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ 12 ಕಿಲೋಮೀಟ್ರ್ ಜಾಗಕ್ಕೆ. ನ್ಯಾಷನಲ್ ಹೈವೇಯಿಂದ, ಮಳವಳ್ಳಿ ಟು ಕೊಳ್ಳೇಗಾಲ ನ್ಯಾಷನಲ್ ಹೈವೇಯಿಂದ 400ರಿಂದ 500 ಮೀಟ್ರು. ಒಂದೇ ಪ್ಲಾಟ್ ಆಗೈತೆ ಜಾಗ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.